ಪ್ರೇಮಿಗಳ ದಿನದಂದು ಅಂಗಡಿ ರೀ-ಓಪನ್ ಮಾಡಿದ ಪವಿತ್ರ ಗೌಡ, ದರ್ಶನೇ ಅತಿಥಿ ಅಂತ ಸುಳಿವನ್ನ ಕೊಟ್ರ. ಪ್ರೇಮಿಗಳ ದಿನದಂದು ತಮ್ಮ ಫ್ಯಾಷನ್ ಸ್ಟುಡಿಯೋ ರೀಲಾಂಚ್ ಮಾಡ್ತಿರುವ ಪವಿತ್ರ ಗೌಡ ವಿಶೇಷ ಅತಿಥಿಗಳು ಯಾರು ಎಂದು ಗೆಸ್ ಮಾಡ್ತಿದ್ದಾರೆ ನೆಟ್ಟಿಗರು. ಕನ್ನಡದ ನಟಿ, ಮಾಡೆಲ್ ಹಾಗೂ ಸೆಲೆಬ್ರಿಟಿ ಫ್ಯಾಷನ್ ಡಿಸೈನರ್ ಪವಿತ್ರ ಗೌಡ ಇದೀಗ ತಮ್ಮ fashion boutique Red Carpet Studio relaunch ಮಾಡ್ತಿದ್ದಾರೆ. ಸ್ವಾಮಿ ಕೊಲೆ ಪ್ರಕರಣದ ಮೇಲೆ ಪವಿತ್ರ ಗೌಡ ಸುಮಾರು ತಿಂಗಳು ಜೈಲುವಾಸದಲ್ಲಿದ್ರು. ಆಗ ಪವಿತ್ರ ಗೌಡ ಪುತ್ರಿ ಖುಷಿ ಹಲವು ಆರ್ಡರ್ಗಳನ್ನ ಡೆಲಿವರಿ ಮಾಡುವ ಜವಾಬ್ದಾರಿಯನ್ನು ಹೊತ್ತಿದ್ರು. ಜೈಲುವಾಸ ಹೆಚ್ಚಾಗ್ತಿದ್ದಂತೆ ರೆಡ್ ಕಾರ್ಪೆಟ್ ಸ್ಟುಡಿಯೋವನ್ನ ಬಂದ್ ಮಾಡಲಾಗಿತ್ತು. ಇದೀಗ ಜೈಲಿಂದ ಹೊರಬಂದಿರುವಂತಹ ಪವಿತ್ರ ಗೌಡ ರೆಡ್ ಕಾರ್ಪೆಟ್ ಸ್ಟುಡಿಯೋವನ್ನ ರೀಲಾಂಚ್ ಮಾಡ್ತಿದ್ದಾರೆ. ಬೆಂಗಳೂರಿನ ಕುಬೇರನ ಮೂಲೆ ಆಗಿರುವ ಆರ್ಆರ್ ನಗರದಲ್ಲಿ ರೆಡ್ ಕಾರ್ಪೆಟ್ ಸ್ಟುಡಿಯೋ ರೀಲಾಂಚ್ ಮಾಡಲಾಗ್ತಿದೆ. ಸರಳವಾಗಿ ಪೂಜೆ ನೆರವೇರಿದೆ ಎನ್ನಲಾಗಿದೆ. ಪವಿತ್ರ ಗೌಡ ರೆಡ್ ಕಾರ್ಪೆಟ್ ಸ್ಟುಡಿಯೋವನ್ನ 2022ರಲ್ಲಿ ಆರಂಭ ಮಾಡಿದ್ರು. ಆಗ ಪವಿತ್ರ ಬಿಗ್ ಸಪೋರ್ಟ್ ಆಗಿ ನಿಂತಿದ್ದು ನಟ ಗೆಳೆಯ ದರ್ಶನ್. ಹೀಗಾಗಿ ರಿಲಾಂಚ್ಗೆ ದರ್ಶನ್ ಬರ್ತಾರ. ಪ್ರೇಮಿಗಳ ದಿನದಂದು ನಡೆಯುತ್ತಿರುವ ರಿಲಾಂಚ್ಗೆ ದರ್ಶನ್ ವಿಶೇಷ ಅತಿಥಿಯಾಗಿ ಆಗಮಿಸ್ತಾರ. ಪ್ರೇಮಿಗಳ ದಿನವನ್ನೇ ಆಯ್ಕೆ ಮಾಡೋಕೆ ಕಾರಣ ಏನು ಅನ್ನೋದು ಅಭಿಮಾನಿಗಳ ಕ್ಯೂರಿಯಾಸಿಟಿ.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ public news 24x7. ಇದು ಸತ್ಯದ ಧ್ವನಿ.